ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಆಲಿಸಿ ವಿದ್ಯಾರ್ಥಿಗಳಿಗೆ ಸುಗಮವಾಗಿ ತರಗತಿಗಳನ್ನು ನಡೆಸುವಂತೆ ಆಗ್ರಹಿಸಿ ರಾಜ್ಯದಾದ್ಯಂತ ABVP ಹೋರಾಟಕ್ಕೆ ಕರೆ ನೀಡಿದೆ. ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಕುರಿತಾಗಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ಈ ದಿನ ABVP ಸಂಘಟನೆ ಪ್ರತಿಭಟನೆ ನಡೆಸಲಾಯಿತು. ಪದವಿ ಕಾಲೇಜುಗಳಲ್ಲಿ ಸರಿಯಾಗಿ ಪಠ್ಯ ಚಟುವಟಿಕೆಗಳು ನಡೆಯದೆ ವಿದ್ಯಾರ್ಥಿಗಳು ಹಿನ್ನಡೆ ಅನುಭವಿಸುತ್ತಿದ್ದಾರೆ. ಕೆಲ ವಿಶ್ವವಿದ್ಯಾಲಯಗಳು ಸೆಮಿಸ್ಟರ್ ಪರೀಕ್ಷೆಯ ವೇಳಾಪಟ್ಟಿಯನ್ನು ಬಿಡುಗಡೆಗೊಳಿಸಿವೆ. ತರಗತಿಗಳೇ ನಡೆಯದೆ ವಿದ್ಯಾರ್ಥಿಗಳು ಹೇಗೆ ಪರೀಕ್ಷೆ ಬರೆಯಬೇಕು ಎಂಬ ಪ್ರಶ್ನೆ ಮೂಡಿದೆ. ಈ ವಿಷಯದಲ್ಲಿ ಸರ್ಕಾರ ತಕ್ಷಣವೇ ಅತಿಥಿ ಉಪನ್ಯಾಸಕರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸಿದೆ.
ನಾನು first grade college student, government first grade college student. ನಮಗೆ ಪಾಠಗಳು ಆಗ್ತಾ ಇಲ್ಲ. ಲೆಕ್ಚರರ್ಸ್ ಇಲ್ದಿರೋ ಕಾರಣದಿಂದಾಗಿ ನಮಗೆ ಪಾಠಗಳು ಆಗ್ತಾ ಇಲ್ಲ. ವ- ದಿನದಲ್ಲಿ ಒಂದೇ ಕ್ಲಾಸ್ಗೋಸ್ಕರ ನಾವು ತುಂಬಾ ದೂರದಿಂದ ಬರೋರಿದ್ದೀವಿ. ನಮಗೆ ಪಾಠಗಳೇ ಸರಿಗೆ ಆಗಿಲ್ಲ ಅಂತಂದ್ರೆ ನಾವು ಟೆಸ್ಟ್ ಎಕ್ಸಾಮ್ಸ್ ಹೇಗೆ ಬರೆಯೋದು? ಎಕ್ಸಾಮ್ಸ್ ಟೆಸ್ಟ್ ಡೇಟ್ಗಳು ಮಾತ್ರ ಅನೌನ್ಸ್ ಮಾಡ್ತಿದ್ದಾರೆ, ಪಾಠಗಳು ಮಾತ್ರ ಮಾಡ್ತಾ ಇಲ್ಲ. ನಮಗೆ ಪಾಠಗಳು ಮಾಡ್ಲಿಕ್ಕೆ ಲೆಕ್ಚರರ್ಸ್ ಬೇಕು.
ಯಾವಾಗಿಂದ ಈ ಸಮಸ್ಯೆ ನಿಮಗೆ?
ಈಗ ಹದಿನೈದು ದಿನದ ಹಿಂದೆಯಿಂದ ಲೆಕ್ಚರರ್ಸ್ ಸ್ಟ್ರೈಕ್ ಸ್ಟಾರ್ಟ್ ಆದಾಗಿಂದಾನು ನಮಗೆ ಪಾಠಗಳಾಗಿಲ್ಲ.
ಯಾವ್ಯಾವ ಸಬ್ಜೆಕ್ಟ್ ಲೆಕ್ಚರ್ ಇಲ್ಲ?
ನಮಗೆ ಕ- ಕನ್ನಡ ಕೂಡ ಲೆಕ್ಚರರ್ಸ್ ಎಲ್ಲ ಗೆಸ್ಟ್ ಲೆಕ್ಚರರ್ಸ್ ಇರೋದು, ಹಿಸ್ಟ್ರಿ ಗೆಸ್ಟ್ ಲೆಕ್ಚರರ್ಸ್ ಇರೋದು, history Kannada
Okay, history Kannada subject problem.
Language. ನಮಗೆ ಬೇರೆ ಸೆಕ್ಷನ್ಗಳಲ್ಲೆಲ್ಲ ಬೇರೆ ಬೇರೆ ಸಬ್ಜೆಕ್ಟ್ಗಳೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಯಾರ್ದಾರು ಗಮನಕ್ಕೆ ತಂದಿದ್ರಾ ಮುಂಚೆ?
ಪ್ರಿನ್ಸಿಪಲ್ಗೆ ಹೇಳಿದ್ವಿ, ಪ್ರಿನ್ಸಿಪಲ್ ಅವ್ರು ಇಲ್ಲ ಅಂತಂದ್ರೆ ನಾವೇನ್ ಮಾಡೋದು ಕೇಳಿದ್ವಿ.
ಈಗ ಏನಾಗ್ಬೇಕು ನಮ್ಗೆ? ಏನಾಗ್ಬೇಕಪ್ಪ
ನಮಗೆ ಕ್ಲಾ ಕ್ಲಾಸಸ್ ನಡಿಬೇಕು.
ಹೇಳು.
ನಮಸ್ತೆ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ shivamogga ಶಾಖೆ ವತಿಯಿಂದ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತೇಳಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅತಿಥಿ ಉಪನ್ಯಾಸಕರ ಸಮಸ್ಯೆ ಅನ್ನುವಂಥದ್ದು ಇವತ್ತು ಇದು ಇಂದು ನೆನೆಯೋದಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ನಾವು ಕಾರ್ಯಕರ್ತ ಆಗಿ ಶಿವಮೊಗ್ಗದಲ್ಲಿ ಬಂದಾಗಿದ್ದನ್ನು ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದೀವಿ. ಅವತ್ತು ಸರ್ಕಾರ ಸಾಕಷ್ಟು ಉಪಕ್ರಮ ಉಪಕ್ರಮಗಳನ್ನ ಕೈ ಕೈಗೊಂಡಿತ್ತು. ಅಂದ್ರೆ ವೇತನ ಶ್ರೇಣಿಯಲ್ಲಿ ಬದಲಾವಣೆ ಮಾಡುವಂಥದ್ದು, ಅವರ ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸಿತ್ತು. ಆದ್ರೆ ಸರ್ಕಾರ ಮತ್ತೆ ತನ್ನ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಇರ್ತಕ್ಕಂಥ ವಿರುದ್ಧ ಧೋರಣೆಯನ್ನ ತೋರಿಸ್ತಾನೆ ಬರ್ತಿದೆ. ಇವತ್ತು ಅತಿಥಿ ಉಪನ್ಯಾಸಕರು ಅವರ ಬೇಡಿಕೆಗಳ ಮತ್ತೆ ಅವರಿಗೆ ಭದ್ರತೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಒಂದು ತರಗತಿಗಳನ್ನ ತೆಗೆದುಕೊಳ್ಳಲಿಕ್ಕೆ ಅವರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಒಂದು ನೆನಪಿರ್ಲಿ, ಇವತ್ತು ಕರ್ನಾಟಕದಲ್ಲಿ ನಾನ್ನೂರ ಅರವತ್ತು ಚಿಲ್ಲರೆ ಗೌರ್ಮೆಂಟ್ ಕಾಲೇಜ್ಗಳಿದಾವೆ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಿದಾವೆ. ಕೇವಲ ನೂರು ಕಾಲೇಜಿಗೂ ಕೂಡ ಪರ್ಮನೆಂಟ್ ಫ್ಯಾಕಲ್ಟಿಗಳಿಲ್ಲ, ಪರ್ಮನೆಂಟ್ ಪ್ರಿನ್ಸಿಪಲ್ಸ್ಗಳಿಲ್ಲ. ಇವತ್ತು ಗೌರ್ಮೆಂಟ್ ಕಾಲೇಜುಗಳು ಉಸಿರಾಡ್ತಾ ಇರೋದೇ ಗೆಸ್ಟ್ ಫ್ಯಾಕಲ್ಟಿಗಳಿಂದ. ಅಂತ ಗೆಸ್ಟ್ ಫ್ಯಾಕಲ್ಟಿಗಳ ಜೀವನಕ್ಕೆ ಭದ್ರತೆಯನ್ನ ಕೊಡ್ಲಿಕ್ಕೆ ಸರ್ಕಾರ ಹಿಂದೇಟ್ ಹಾಕುತ್ತೆ ಅನ್ನೋದಾದ್ರೆ, ಅವ ಅಂತ ಗೆಸ್ಟ್ ಫ್ಯಾಕಲ್ಟಿ ಇವತ್ತು ಸಂಬಳ ಕಡಿಮೆ ಇದ್ದಾಗ, ಸಂಬಳ ಕೊಡದೇ ಇದ್ದಾಗ ಬಂದು ಪಾಠ ಮಾಡಿರೋಂಥ ಗೆಸ್ಟ್ ಫ್ಯಾಕಲ್ಟಿಗಳು, ಅಂತ ಗೆಸ್ಟ್ ಫ್ಯಾಕಲ್ಟಿಗಳ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸರ್ಕಾರ ಹಿಂದೇಟ್ ಹಾಕ್ತಾ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಪಾಠ ನಡೀದೇ ಹೋದ್ರೆ ಯಾವೆಲ್ಲ ಗೌರ್ಮೆಂಟ್ ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಅನ್ಯಾಯ ಆಗುತ್ತೆ. ಇವತ್ತು ಪ್ರೈವೇಟ್ ಕಾಲೇಜಲ್ಲಿ ಎಜುಕೇಶನ್ ಪಡಿತಿರೋರಿಗೆ, ದುಡ್ಡಿರೋ ಅಂತವರಿಗೆ ಶಿಕ್ಷಣ ಸಮ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಆದ್ರೆ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋಂತಹ ಬಡವರ, ದೀನ ದಲಿತರ ಮಕ್ಕಳಿಗೆ ಇವತ್ತು ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ. ಇವತ್ತು ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ದಿನಕ್ಕೆ ಲೆಕ್ಚರರ್ಸ್ ಒಂದು ವಾರಕ್ಕೆ ಒಂದು ನೂರು ಕ್ಲಾಸಸ್ಗಳನ್ನ ಎಂಗೇಜ್ ಮಾಡಬೇಕು ಅಂತ ಇದ್ರೆ, ನೂರು ಅವಧಿಯ ಪಾಠಗಳನ್ನ ತೆಗೆದುಕೊಳ್ಬೇಕು ಅಂತಿದ್ರೆ ಎಂಬತ್ತು ಕ್ಲಾಸಸ್ಗಳನ್ನ ತೆಗೆದುಕೊಳ್ತಾ ಇಲ್ಲ. ಶೇಕಡ ಎಂಬತ್ತರಷ್ಟು ಕ್ಲಾಸ್ಗಳು ಇವತ್ತು ನಷ್ಟ ಆಗ್ತಾ ಇದೆ. ಇದು ವಿದ್ಯಾರ್ಥಿ ಸಮುದಾಯಕ್ಕೆ ಆಗ್ತಾ ಇರ್ತಕ್ಕಂಥ ಬಹುದೊಡ್ಡ ಅನ್ಯಾಯ. ನಾಳೆ ಇದೇ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ಳಿಕ್ಕೆ ಹೋದ್ರೆ ಇನ್ನೊಂದ್ ತಿಂಗಳಲ್ಲಿ ಎಕ್ಸಾಮ್ಸ್ ಬರುತ್ತೆ. ಸರ್ಕಾರ ಇವ್ರ ಸಮಸ್ಯೆನ ಬಗೆಹರಿಸದೆ ಹೋದ್ರೆ ಈ ವಿದ್ಯಾರ್ಥಿಗಳನ್ನ ನಾವು ಅನ್ಯಾಯ ಮಾಡ್ದಂತಾಗಲ್ವಾ? ಇವತ್ತು ಎಂ ಎಸ್ ಸಿ ಸೀಟ್ ತಗೊಬೇಕು, ಎಂ ಎ ಸೀಟ್ ತಗೊಬೇಕು kuvempu ಯೂನಿವರ್ಸಿಟಿಲಿ ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಪೈಪೋಟಿನ ಎದುರಿಸಬೇಕಾಗತ್ತೆ. ನೈಂಟಿ ಪರ್ಸೆಂಟ್ ತಗೊಂಡಿದ್ರು ಕೂಡ ಇವತ್ತು ಸೀಟ್ ಸಿಕ್ಕಿಲ್ಲ ಎಷ್ಟೋ ಜನ ಗೌರ್ಮೆಂಟ್ ವಿದ್ಯಾರ್ಥಿಗಳಿಗೆ. ಹಾಗಿದ್ರೆ ಈ ವಿದ್ಯಾರ್ಥಿಗಳ ಸಮಸ್ಯೆನ ಬಗೆಹರಿಸೋದು ಯಾರು? ಸರ್ಕಾರಕ್ಕೆ ಇವತ್ತಿಗೂ ಕೂಡ ಅತಿಥಿ ಉಪನ್ಯಾಸಕರ ಮೇಲೆ ಇರಬೇಕಾಗಿದ್ದ ಕನಿಷ್ಠ ಪಕ್ಷ ಕಾಳಜಿನೂ ಕೂಡ ಇಲ್ಲ. ವಿದ್ಯಾ ಗೌರ್ಮೆಂಟ್ ಕಾಲೇಜಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಕೂಡ ಕಾಳಜಿ ಇಲ್ಲ. ಹಾಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಇವತ್ತು ಆಗ್ರಹ ಮಾಡ್ತಾ ಇದೆ. ಕರ್ನಾಟಕ ದಕ್ಷಿಣಾದ್ಯಂತ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಿಂದ ಆಗ್ರಹ ಇಷ್ಟೇನೆ, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಸರಿಯಾದ ಪ್ರಮಾಣದಲ್ಲಿ ಆಲಿಸಬೇಕು, ಅವರ ಜೀವನಕ್ಕೆ ಭದ್ರತೆಯನ್ನು ಕೊಡಬೇಕು, ಜೊತೆಗೆ ತರಗತಿಗಳು ಸುಗಮವಾಗಿ ನಡಿಬೇಕು, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲ ಆಗಬೇಕು ಅನ್ನೋದು ನಮ್ಮ ನಿಲುವಾಗಿರುತ್ತೆ. ಪ್ರವೀಣ, ವಿದ್ಯಾರ್ಥಿ ಪರಿಷತ್.